ಎಲ್ಲರಿಗೂ ನಮಸ್ಕಾರ. ನಾನಿಂದು ಸಾಹಿತಿಗಳು ಮತ್ತು ಚಲನಚಿತ್ರ ನಿರ್ದೇಶಕರು ಆಗಿರುವ ಡಾಕ್ಟರ್ ಗುಣವಂತ್ ಮಂಜು ಅವರ ಮಹಾನಾಯಕ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಶೋಷಣೆಯ ಜನರ ಬದುಕಲ್ಲಿ ಶೋಕವನಳಿಸಿದ ಆಶಾಜ್ಯೋತಿ, ಅವಮಾನಗಳನ್ನು ಅವಕಾಶಗಳನ್ನಾಗಿ ಮಾಡಿಕೊಂಡ ಅವಿಶ್ರಾಂತ ಹೋರಾಟಗಾರ ಅಂಬೇಡ್ಕರ್ ಅವರು ಚಿಂತನೆಯ ಕಣಜ, ಜ್ಞಾನದ ದೀವಿಗೆ, ಹೊಸ ಮನ್ವಂತರದ ಮಹಾನ್ ಚೇತನ, ಆಧುನಿಕ ಭಾರತದ ಕ್ರಾಂತಿಕಾರಿ ನಡೆಯ ದೊಡ್ಡ ಧ್ವನಿ. ಸತ್ವಯುತ ನಡೆಗಳಿಂದ ಅನಿಷ್ಟಗಳ ವಿರುದ್ಧ ಹೋರಾಡಿ ಅದರಲ್ಲಿ ಗೆದ್ದ ಅಪ್ಪಟ ದೇಶಾಭಿಮಾನಿ ಎಂದು ಮಹಾತ್ಮ ಗಾಂಧೀಜಿಯವರಿಂದ ಹೆಸರು ಪಡೆದ ಧೀಮಂತ. ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಸಾಮರ್ಥ್ಯದಿಂದ ಬೆಳೆದು ವಿಶ್ವವಿಖ್ಯಾತರಾದ ವಿಶ್ವಮಾನವರು. ಅಂಬೇಡ್ಕರ್ ಅವರು ಕೇವಲ ಒಂದು ಸಮುದಾಯದ, ಪಂಗಡದ ಅಥವಾ ಕೋಮಿನ ಆಸ್ತಿ ಅಲ್ಲ. ಅವರು ದೇಶದ ಆಸ್ತಿ, ವಿಶ್ವದ ಆಸ್ತಿ ಎಂದು ಸಾರಿ ಹೇಳುವ ಹಕ್ಕು ಭಾರತೀಯರದ್ದು. ಅದಕ್ಕೆ ಮಹಾನಾಯಕನ ಮುಂದಾಳತ್ವದ ಸಂವಿಧಾನ ಬೆಳಗುತ್ತಿಹುದು.
ಬೆಟ್ಟದ ತುದಿಯಲ್ಲಿಯೇ ಕಾಡುಗಳ.
ಧನ್ಯವಾದಗಳು.